ಯೇಸು ಸ್ವಾಮಿ ನಮ್ಮ ಪ್ರಭು ಮಿನಿಸ್ಟ್ರಿ ಮೈಸೂರು ಈ ಒಂದು ತಂಡದಿಂದ ಬ್ರದರ್ ಆಲ್ವಿನ್ ಮತ್ತು ಬ್ರದರ್ ಮಹೇಶ್ ಇವರು, ಬ್ರದರ್ ವಿನೋದ್, ಈ ಮೂರು ಮಂದಿ ನಮಗೆ ನಿನ್ನೆ ಮತ್ತು ಇವತ್ತು ದೈವವಾಕ್ಯದ ರಸದೌತಣವನ್ನು ಅವರು ನೀಡಿದ್ದಾರೆ. ಬಹುಶಃ ನನಗೆ ಅನಿಸುತ್ತೆ, ಈ ಒಂದು ಎರಡು ದಿನದ ಈ ಒಂದು ಧ್ಯಾನಕೂಟದಲ್ಲಿ ನಿಜವಾಗಲೂ ಭಾಗವಹಿಸಲೇಬೇಕು ಅನ್ನೋ ಮನಸ್ಸಿದ್ದು ಬಂದವರಿಗೆ ಬಹುಶಃ ನಿಮ್ಮ ಮನಸ್ಸಿಗೆ ಒಂದು ರೀತಿ ತಂಪೇ ಇರುತ್ತೆ. ಹೊರಗಡೆ ಎಷ್ಟು ಬೇಸಿಗೆ ಇದ್ರೂ ದೈವವಾಕ್ಯದಿಂದ ನಿಮ್ಮ ಮನಗಳಿಗೆ ಒಂದು ರೀತಿ ತಣಿವು, ತಂಪು ಸಿಕ್ಕೇ ಸಿಕ್ಕಿರುತ್ತೆ. ಅದರಿಂದ ಅವರು ಅವರ ಪ್ರಬೋಧನೆಗಳು, ಅವರ ದೈವವಾಕ್ಯದ ಒಂದು ವ್ಯಾಖ್ಯಾನ, ಅವರಿಗೆ ಬೈಬಲ್ ತಿಳಿದುಕೊಂಡಿರುವಂತಹ ಒಂದು ಆಳವಾದಂತಹ ವಿಷಯಗಳು, ಕೆಲವೊಂದು ಹೊಸ ಹೊಸ ರೀತಿಯಾದಂತಹ ಒಂದು ಇನ್ಸೈಟ್ಸ್ ಅಂತ ಹೇಳ್ತೀವಿ, ವಿಷಯಗಳು ಅವರಿಗೆ ಅವರಿಂದ ನಾನು ಸಹ ಕಲ್ತಿದ್ದೀನಿ. ಅದಕ್ಕೋಸ್ಕರ ಈ ಬೈಬಲ್ ಅಧ್ಯಯನ ಅನ್ನೋದು ಒಂದು, ನಾವು ಸುಮಾರು ನಾಲ್ಕು ವರ್ಷ ಓದ್ತೀವಿ ಬೈಬಲ್ನ. ಬೈಬಲ್ ಓದೋಕ್ಕಿಂತ ಮುಂಚೆನೆ ಇಬ್ರು ಭಾಷೆ ಕಲಿಯಕ್ಕಿರುತ್ತೆ, ಗ್ರೀಕ್ ಭಾಷೆ ಕಲಿಯಕ್ಕಿರುತ್ತೆ, ಮತ್ತೆ ಲ್ಯಾಟಿನ್ ಭಾಷೆ ಕಲಿಯಕ್ಕಿರುತ್ತದೆ. ಇದೆಲ್ಲ ಓದ್ರೂ ಸಹ ಒಂದು ಓದಿ ಒಂದು ಡಿಗ್ರಿ ತಗೊಬಂದ ತಕ್ಷಣ ಅದು ಬೈಬಲ್ ಅಲ್ಲಿಗೆ ಮುಗಿದೋಗಲ್ಲ. ಬದಲ ಬೈಬಲ್ ಅನ್ನೋದು ನಾವು ಹೊಸ ದಿನವನ್ನ ಹೇಗೆ ನೋಡ್ತೀವಿ ಅದೇ ರೀತಿ ಬೈಬಲ್ ಒಂದು ವಾಕ್ಯವನ್ನ ಹೊಸದಾಗಿ ಏನ್ ಮಾಡ್ಬೇಕು, ಆ ದಿನಕ್ಕೆ ನಾವೇನ್ ಮಾಡ್ಬೇಕು, ಇಂಪ್ಲಿಮೆಂಟ್ ಮಾಡ್ಬೇಕು, ಹಚ್ಚಬೇಕು. ಆ ದಿನದ ಒಂದು ಸಂದರ್ಭಕ್ಕೆ, ಆ ಒಂದು ಸಮಸ್ಯೆಗೆ, ಆ ಒಂದು ಪರಿಸ್ಥಿತಿಗೆ ನಾವೇನ್ ಮಾಡ್ಬೇಕು, ಹೊಸ ಯೋಚನೆ ಮಾಡಿ ನಾವು ಅದನ್ನ ಹಚ್ಚಬೇಕು. ಆದರೂ ನಾವು ಬೈಬಲ್ ಈ ಒಂದು ಹಚ್ಚೋದಕ್ಕೆ ಮೇನ್ ಮುಖ್ಯ ಕಾರಣರಾದವರು ಪವಿತ್ರಾತ್ಮರ ಪ್ರೇರಣೆ ಇರಬೇಕು. ಪವಿತ್ರಾತ್ಮರ ಪ್ರೇರಣೆ ಇದ್ರೆ ಮಾತ್ರ ಒಂದು ವಾಕ್ಯವನ್ನ ನಾವು ಓದಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಅದೇ ಪವಿತ್ರ ಆತ್ಮರ ಪ್ರೇರಣೆಯಿಂದ ತುಂಬಿದ ಈ ಮೂರು ವ್ಯಕ್ತಿಗಳು ಎರಡು ದಿನ ನಮ್ಮ ಈ ಧರ್ಮ ಕೇಂದ್ರದಲ್ಲಿ ಬಂದು ಒಳ್ಳೆಯ ರೀತಿಯಲ್ಲಿ ಏನ್ ಮಾಡಿದ್ದಾರೆ, ಬೈಬಲ್ ವ್ಯಾಖ್ಯಾನವನ್ನ ಮಾಡಿದ್ದಾರೆ, ಬೈಬಲ್ ಪಾಠವನ್ನು ತೆಗೆದಿದ್ದಾರೆ, ಪವಿತ್ರಾತ್ಮರ ಪ್ರೇರಣೆಯನ್ನ ನೀಡಿದ್ದಾರೆ. ಅದೇ ರೀತಿ ನಮಗೆ ಒಂದು ರೀತಿಯಂತ ಮನಸ್ಸಿಗೆ, ಹೃದಯಕ್ಕೆ ಮತ್ತೆ ಆತ್ಮಕ್ಕೆ ಈ ದೈವವಾಕ್ಯದ ಸಮೃದ್ಧಿಯನ್ನ ನೀಡಿದ್ದಾರೆ. ವಿಶೇಷವಾಗಿ ಈ ಮೂರು ಮಂದಿಗೂ, ಬ್ರದರ್ ಆಲ್ವಿನ್, ಬ್ರದರ್ ಮಹೇಶ್ ಮತ್ತೆ ಬ್ರದರ್ ವಿನೋದ್ ಇವರಿಗೆ ನಾವು ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸೋಣ. Thank you brothers.